ಹಾಯ್ ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ತುಂಬ ದಿನದಿಂದ ನಾವು ಫ್ರೆಂಡ್ಸ್ ಎಲ್ಲ ಯಾಣಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಈ week August 15th linking holiday ಇದ್ದಿದ್ದರಿಂದ ಕಂಟಿನ್ಯೂಸ್ 4 ಡೇಸ್ ಲೀವ್ ಹಾಕಿ ಟ್ರಿಪ್ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ನಾವು ನಮ್ಮ ಡೇ 1 ಜರ್ನಿನ ಇವತ್ತು ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ನಾವು ಮೊದಲನೇದಾಗಿ ಹೋಗ್ತಾ ಇರೋಂಥ ಪ್ಲೇಸ್ ಬಂದು ಹಳೇಬೀಡು. ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತಹ ಹೊಯ್ಸಳೇಶ್ವರ ದೇವಾಲಯ ಈ ಹಳೇಬೀಡಿನಲ್ಲಿದೆ. ಹೊಯ್ಸಳರ ದೊರೆ ವಿಷ್ಣುವರ್ಧನನ ಕಾಲದಲ್ಲಿ ಈ ದೇವಸ್ಥಾನನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಕಾಮನ್ ಆಗಿ ಈ ದೇವಸ್ಥಾನದಲ್ಲಿ ನಾವು ಈ ಹೊಯ್ಸಳರ ಶಿಲ್ಪಕಲೆಯಾದಂತಹ ಏನು ಈ ನಕ್ಷತ್ರಾಕಾರದ ಜಗಲಿ ಆಗಿರ್ಬೋದು, ಗೋಪುರ ಆಗಿರ್ಬೋದು, ಹಾಗೆ ತುಂಬ ಫೈನ್ ಆರ್ಟ್ಸ್ ಇವುಗಳನ್ನೆಲ್ಲ ನಾವು ನೋಡ್ಬೋದು. ಈ ಹೊಯ್ಸಳೇಶ್ವರನ ದೇವಾಲಯದಲ್ಲಿ ಮುಖ್ಯವಾಗಿ ನಾವು ಎರಡು ನಂದಿನ ನೋಡ್ಬೋದು. ಎರಡು ನಂದಿ ಯಾಕಪ್ಪ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಎರಡು ಶಿವನ್ ವಿಗ್ರಹಗಳಿದೆ. ಎರಡೂ ಶಿವನ್ ವಿಗ್ರಹ ಆಗಿದ್ರು ಕೂಡ ಒಂದು ಶಿವನಿಗೆ ಅಂದ್ರೆ ಗಂಡು ಅಂತಾದ್ರೆ ಮತ್ತೊಂದು ಹೆಣ್ಣಿಗೆ ಅಂತ ಹೇಳಿ ಎರಡು ವಿಗ್ರಹಗಳನ್ನ ನಾವು ನೋಡ್ಬೋದು. ಪ್ರತಿಯೊಂದು ಶಿಲ್ಪಕಲೆನೂ ಬಹಳ ಸುಂದರವಾಗಿ ಕೆತ್ತಿದ್ದಾರೆ. ಪ್ರತಿ ವಿಗ್ರಹವನ್ನ ನಾವು ನೋಡ್ತಾ ಹೋದ್ರೆ ಅದರ ಡೀಟೇಲಿಂಗ್ನ ಅರ್ಥ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಆದ್ರೆ ಈ ಅಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಗ್ಲಕ್ ಇವ್ರ ಕಾಲದಲ್ಲಿ ಈ ಒಂದು ದೇವಾಲಯದ ಮೇಲೆ ಅಟ್ಯಾಕ್ ಮಾಡಿ ಇಡೀ ಒಂದು ಶಿಲ್ಪಕಲೆಗಳನ್ನೆಲ್ಲ ನಾಶ ಮಾಡಿಬಿಡ್ತಾರೆ. ಅಷ್ಟು ಸುಂದರವಾಗಿದ್ದಂತಹ ದೇವಸ್ಥಾನ ಇವತ್ತು ಒಂದು ರೀತಿಯಾಗಿ ಪಾಳು ಬಿದ್ದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ದೇವಸ್ಥಾನದ ಸುತ್ತ ಈಗ ಒಳ್ಳೆ ಲಾನ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿಗೆ ಹೋಗೋದಕ್ಕೂ ಒಂದು ರೀತಿ ಖುಷಿ ಆಗುತ್ತೆ. ನೋಡ್ತಾ ಇದ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ ಸಿಗುತ್ತೆ. ಆದಷ್ಟು ಬೆಳಿಗ್ಗೆ ಅಥವಾ ಸಂಜೆ ಟೈಮಲ್ಲಿ ಬಂದ್ರೆ ಜನ ಕಡಿಮೆ ಇರ್ತಾರೆ, ನೋಡೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ನಾವೆಲ್ಲ ಇಡೀ ದೇವಸ್ಥಾನನೆಲ್ಲ ನೋಡಿಕೊಂಡು ಹಾಗೆ ಲಾನ್ ಏರಿಯಾದಲ್ಲೆಲ್ಲ ಸುತ್ತಾಡ್ತಾ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ, ಮತ್ತೆ ಇಲ್ಲಿ ಒಡೆದಿರುವಂಥ ಶಿಲ್ಪಕಲೆಗಳನ್ನೆಲ್ಲ ಸೇರಿಸಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ, ಅಲ್ಲಿಗೂ ಕೂಡ ಹೋದ್ವಿ, ಅದನ್ನು ನೋಡಿದ್ವಿ. ಮತ್ತೆ ಹಳೇಬೀಡಿರೋದು ಯಗಚಿ ನದಿ ದಂಡೆಯಲ್ಲಿ. ಈ ದೇವಸ್ಥಾನ ಇದೆ ಏನಿದೆ ಇದ್ರ ಪಕ್ಕದಲ್ಲೇ ಆ ನದಿ ಇದೆ. ಅಲ್ಲಿ ಕೂಡ ಸ್ವಲ್ಪ ಹೊತ್ತು ಕೂತು ಟೈಮ್ ಪಾಸ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ನಾವು ಬೇಲೂರು ಕಡೆಗೆ ಹೊರಟ್ವಿ. ಆನ್ the way ನಾವು ಟಿಫನ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ಬೇಲೂರಿನ ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನನೂ ಕೂಡ ಹೊಯ್ಸಳರ ದೊರೆಯಾದಂಥ ವಿಷ್ಣುವರ್ಧನನೇ ಕಟ್ಟಿಸಿರೋದು. ಚೋಳ ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡಿ ಗೆದ್ದಿದ್ರಿಂದ ಒಂದು ವಿಜಯದ ಪ್ರತೀಕವಾಗಿ ಈ ದೇವಸ್ಥಾನವನ್ನ ಕಟ್ಟಿಸ್ತಾರೆ.
ಹಾಗಾಗಿ ಈ ದೇವಸ್ಥಾನಕ್ಕೆ ವಿಜಯನಾರಾಯಣ ದೇವಸ್ಥಾನ ಅಂತ ಕೂಡ ಕರೀತಾರೆ. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇನೆ ನಾವು ಹೊಯ್ಸಳರ ಲಾಂಛನವನ್ನ ನೋಡ್ಬೋದು. ಹೊಯ್ಸಳರ ಸಂಸ್ಥಾಪಕನಾದಂತಹ ಸಳ ಹುಲಿಯನ್ನ ಕೊಂದಿದ್ರಿಂದ ಈ ಮನೆತನಕ್ಕೆ ಹೊಯ್ಸಳ ಅನ್ನೋ ಒಂದು ಹೆಸರು ಬಂತು. ಹಾಗಾಗಿ ಸಳ ಹುಲಿಯನ್ನ ಕೊಲ್ತಾ ಇರುವಂತಹ ಪಿಕ್ಚರ್ ಏನಿದೆ ಅದನ್ನೇ ಇವರು ಲಾಂಛನವಾಗಿ ಕೂಡ ಇಟ್ಕೊಂಡಿದ್ದಾರೆ. ಈ ದೇವಸ್ಥಾನದ ಮೇಲೆಲ್ಲ ನಾವು ಬಹಳಷ್ಟು ಶಾಸನಗಳನ್ನ ನೋಡ್ಬೋದು, ಎಲ್ಲ ಹಳೆಗನ್ನಡದಲ್ಲಿದ್ದಾವೆ. ಕೆತ್ತನೆಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ನಾವೆಲ್ಲ ಚಿಕ್ಕವರಿದ್ದಾಗ ಸ್ಕೂಲ್ ಟ್ರಿಪ್ ಬಂದಾಗ ಈ ಒಂದು ಕೆತ್ತನೆಗಳನ್ನೆಲ್ಲ ನೋಡ್ತಾ ಇದ್ದಿದ್ದು. ಅವಾಗ ನಮ್ಗೆ ಅಷ್ಟಾಗಿ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಇವಾಗ ನೋಡ್ತಾ ಇರುವಾಗ ಏನೋ ಒಂದು ರೀತಿ ಖುಷಿ ಆಗುತ್ತೆ, ಇದನ್ನ ಹೇಗೆಲ್ಲ ಕಟ್ಟಿರ್ಬೋದಪ್ಪ, ಇವಾಗಿನ ಟೆಕ್ನಾಲಜಿ ಇರೋದಕ್ಕೂ ಅವಾಗ ಟೆಕ್ನಾಲಜಿ ಇಲ್ಲದೆ ಇಷ್ಟೆಲ್ಲ ಮಾಡಿದಾರಲ್ಲ ಅಂತ ಏನೋ ಒಂದು ರೀತಿ ಹೆಮ್ಮೆ ಕೂಡ ಆಗುತ್ತೆ. ಬಹಳಷ್ಟು ಜನಕ್ಕೆ ಹಿಸ್ಟ್ರಿ, ಆರ್ಕಿಯಾಲಜಿ ಮೇಲೆಲ್ಲ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅಂಥವ್ರು ತಪ್ಪದೇ ಈ ದೇವಸ್ಥಾನಕ್ಕೆ ಬಂದು ನೋಡ್ಕೊಂಡು ಹೋಗ್ಬೋದು. ಹಾಗೆಯೇ ದೇವ್ರ ಪೂಜೆಗೆ ನೀರು ಬಳಸ್ತಿದ್ದಂತಹ ಕಲ್ಯಾಣಿ ಕೂಡ ಬಹಳನೇ ದೊಡ್ಡದಾಗಿದೆ. ಹೀಗೆ ನಾವು ಈ ಬೇಲೂರು ಹಳೇಬೀಡನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಮ್ಮ ಜರ್ನಿನ ನಾವು ಬೇರೆ ಕಡೆಗೆ ಟರ್ನ್ ಮಾಡಿದ್ವಿ. ಮೂಡಿಗೆರೆಗೆ ಹತ್ತಿರದಲ್ಲಿ ದೇವರಮನೆ ಅನ್ನುವಂಥ ಒಂದು ವ್ಯೂ ಪಾಯಿಂಟ್ ಇದೆ. ಬಹಳನೇ ಸುಂದರವಾಗಿದೆ. ತುಂಬ ಏನು ಟ್ರೆಕ್ಕಿಂಗ್ ಇಲ್ಲ, ಆರಾಮಾಗಿ ನಾವು ಹತ್ಬೋದು. ಹತ್ತಿದ ನಂತರ ಅದ್ರ ಖುಷಿನೇ ಬೇರೆ. ಆ ವ್ಯೂ ಪಾಯಿಂಟಲ್ಲಿ ಫಾಗ್ ಪದೇ ಪದೇ ಮುಚ್ತಾನೆ ಇರುತ್ತೆ, ಹಾಗೆ ಕ್ಲಿಯರ್ ಆಗ್ತಾನೆ ಇರುತ್ತೆ. ಮೇಲ್ ಹತ್ತಿದ್ರಂತೂ ಏನೋ ಒಂದು ರೀತಿಯಾದಂತಹ ನೆಮ್ಮದಿನೇ ನಾವು ನೋಡ್ಬೋದು. ದೇವರು ನೆಲೆಸಿರುವಂತಹ ಪ್ರದೇಶ ಆಗಿರೋದ್ರಿಂದ ಇದಕ್ಕೆ ದೇವರಮನೆ ಅಂತ ಕೂಡ ಕರೀತಾರೆ. ಟ್ರೆಕ್ ಮಾಡುವಾಗ ಅಲ್ಲಿ ಜಿಗಣೆಗಳೆಲ್ಲ ಇರ್ತವೆ. ಇಲ್ಲಿ ನಮ್ಮ ಅಣ್ಣನ ಕಾಲಿಗೆ ಕೂಡ ಒಂದು ಜಿಗಣೆ ಕಚ್ಚಿ ತುಂಬ ರಕ್ತ ಕುಡ್ದಿತ್ತು, ನಮಗೆ ಗೊತ್ತಾಗಿರಲೇ ಇಲ್ಲ, ಮತ್ತೆ ನಾವು ನೋಡ್ಕೊಂಡಿದ್ದು. ಹಾಗೆ ಈ ಬೆಟ್ಟದಲ್ಲಿ 12 ವರ್ಷಕ್ಕೆ ಒಂದ್ಸರಿ ಅರಳುವಂತಹ ನೀಲಕುರಂಜಿ ಹೂವನ್ನ ನಾವು ನೋಡ್ಬೋದು. ಇಡೀ ಬೆಟ್ಟ ತುಂಬ ಇಲ್ಲದೆ ಇದ್ರೂ ಅಲ್ಲಲ್ಲಲ್ಲಿ ಆ ಗಿಡಗಳು ಕಾಣ್ತವೆ. ನೋಡೋದಕ್ಕೇನೋ ಒಂದು ರೀತಿ ತುಂಬ ಸುಂದರವಾಗಿ ಇರುತ್ತೆ. ಆ ವ್ಯೂ ಪಾಯಿಂಟು, ಫಾಗು ಇದನ್ನೆಲ್ಲ ಕಣ್ ತುಂಬಿಕೊಂಡು ನಾವು ನೆಕ್ಸ್ಟ್ ಹೊರಟಿದ ಪ್ಲೇಸ್ ಬಂದು ಸಂಸೆಯಲ್ಲಿರುವಂತಹ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ. ಲವ್ ಮಾಕ್ಟೇಲ್ ಮೂವಿನಲ್ಲಿ, ಉಪಾಧ್ಯಕ್ಷ ಮೂವಿನಲ್ಲೆಲ್ಲ ಈ ಟೆಂಪಲ್ ತೋರಿಸಿದ್ದಾರೆ. ಆ ಮೂವಿ ನೋಡಿನೇ ನಾವು ಈ ಪ್ಲೇಸ್ ನೋಡ್ಬೇಕಂತ ಅನ್ಕೊಂಡು ಬಂದಿದ್ದು. ನೋಡಿ ತುಂಬ ಖುಷಿ ಆಯಿತು, ಒಂಥರ ಡಿಫ್ರೆಂಟ್ ಫೀಲ್ ಕೊಡ್ತು. ಈ ದೇವಸ್ಥಾನ ಟೀ ಎಸ್ಟೇಟ್ ಒಳಗಡೆ ಇರೋದ್ರಿಂದ ನಮಗೆ ಎರಡೆರಡು ವ್ಯೂ ಸಿಗುತ್ತೆ. ಟೀ ಎಸ್ಟೇಟ್ ಕೂಡ ನೋಡ್ಬೋದು, ಹಾಗೆ ದೇವಸ್ಥಾನ ಕೂಡ ನೋಡ್ಬೋದು. ಸುತ್ತ ಟೀ ಎಸ್ಟೇಟು, ಮಧ್ಯದಲ್ಲಿ ದೇವಸ್ಥಾನ, ಎದುರಿಗೆ ಜರಿ, ಅದೇ ಈ ಸಂಸೆ ಟೀ ಎಸ್ಟೇಟ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಮದುವೆಗಳಿಗೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋರಂತೂ ಭಾಳಷ್ಟು ಜನ ನಾವಲ್ಲಿ ನೋಡ್ಬೋದು.
ಫೋಟೋ ಕ್ರೇಜ್ ಇರೋರಿಗೆಲ್ಲ ಹೇಳಿ ಮಾಡಿಸಿದ ಜಾಗ ಅಂತಂದ್ರೂ ತಪ್ಪಿಲ್ಲ. ಸೊ ನಾವು ಹಾಗೆ ಒಂದಷ್ಟು ಎಸ್ಟೇಟಲ್ಲೆಲ್ಲ ಸುತ್ತಾಡಿ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಇನ್ಸ್ಟಾಗ್ರಾಮಲ್ಲಿ ರೂಲ್ ಮಾಡ್ತಿರೋ ಈ ಸಂಸೆ ಟೀ ಎಸ್ಟೇಟ್ನ ಇವತ್ತು ನಾವು ಕೂಡ ನೋಡಿದ್ವಿ. ಅಷ್ಟರಲ್ಲಾಗಲೇ ಸಂಜೆ 6, 6:30 ಆಗೋಗಿತ್ತು. ಸೊ ನಾವು ನೆಕ್ಸ್ಟ್ ಅಲ್ಲಿಂದ ದಕ್ಷಿಣ ಕಾಶಿ ಅಂತಲೇ ಕರೆಯುವಂತಹ ಒಂದು ಮಹಾಕ್ಷೇತ್ರವಾದಂಥ ಕಳಸಕ್ಕೆ ಹೋದ್ವಿ. ಅಲ್ಲಿ ಕಳಸೇಶ್ವರನ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿಂದನೂ ಹೊರಟ್ವಿ. ಇದು ವೀಕ್ ಡೇಸ್ ಆಗಿರೋದ್ರಿಂದ ತುಂಬ ಜನ ಇರಲಿಲ್ಲ. ನಮಗೆಲ್ಲ ಕಡೆನೂ ದರ್ಶನ ಬಹಳನೇ ಚೆನ್ನಾಗಾಯಿತು. ಸುಮಾರು 7 ಗಂಟೆ ಅಷ್ಟರಲ್ಲೆಲ್ಲ ನಾವಿಲ್ಲಿ ದರ್ಶನನ ಮುಗಿಸ್ಕೊಂಡು ಹೊರನಾಡಿಗೆ ಹೊರಟ್ವಿ. ಹೊರನಾಡಿಗೆ ನಾವು 7:30 ಅಷ್ಟರಲ್ಲೆಲ್ಲ ಬಂದ್ವಿ. ಟೆಂಪಲ್ 9 ಗಂಟೆ ಕ್ಲೋಸ್ ಆಗೋದ್ರಲ್ಲಿತ್ತು. ಬಟ್ ಏನಪ್ಪ ಅಂತ ಹೇಳಿದರೆ ಗರ್ಲ್ಸಿಗೆ ಜೀನ್ಸು, ವೆಸ್ಟರ್ನ್ ವೇರ್ಸು ಇದು ಯಾವುದೂ ಅಲೋ ಇಲ್ಲ. ಸೀರೆ ಅಥವಾ ಚೂಡಿದಾರ್ ಈ ಥರದ್ದೇ ಬಟ್ಟೆ ಹಾಕೊಂಡು ಬರಬೇಕು. ಹಾಗಾಗಿ ನಾವು ರೂಮ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಬಂದು ದೇವ್ರ ದರ್ಶನ ಮಾಡಿದ್ವಿ. ದೇವ್ರ ದರ್ಶನ ಮಾತ್ರ ಬಹಳ ಚೆನ್ನಾಗಾಯಿತು. ನಂತರ ಊಟಕ್ಕೆ ಹೋದ್ವಿ. ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಹೀಗೆ ನಾವಿವತ್ತು ಹೊರನಾಡಲ್ಲಿ ಸ್ಟೇ ಆಗೋದ್ರ ಮೂಲಕ ನಮ್ಮ ಫಸ್ಟ್ ಡೇ ಜರ್ನಿನ ಎಂಡ್ ಮಾಡಿದ್ದೀವಿ. ಡೈಲಿ ಹೀಗೆ ನಮ್ಮ ಟ್ರಿಪ್ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಬಯಸ್ತೀನಿ. Thank you for watching.